Friends, ಇವತ್ತಿನ ರೆಸಿಪಿ Jeera Rice. ನಾನು ಹೈದರಾಬಾದಿ ಬಿರಿಯಾನಿ ರೈಸ್ ಯೂಸ್ ಮಾಡಿದ್ದೀನಿ. ನಿಮ್ಗೆ ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಇದು ಹೈದರಾಬಾದಿ ಬಿರಿಯಾನಿ ಬಾಸ್ಮತಿ ರೈಸ್. ಸೊ ಎರಡು ಕಪ್ ಬಾಸ್ಮತಿ ರೈಸ್ ತೊಗೊಂಡಿದ್ದೀನಿ. ಎರಡು ಕಪ್ಗೆ ನಾಲ್ಕು ಕಪ್ ನೀರು. ಇವಾಗ Jeera Rice ಮಾಡ್ಕೋಬೇಕಲ್ಲ, ರೈಸ್ ಕುಕ್ ಮಾಡಬೇಕಾದ್ರೆ ಒಂದು ಹತ್ತು ನಿಮಿಷ ನೀರಲ್ಲಿರಲಿ. ಸೊ ಸ್ವಲ್ಪ ಗಟ್ಟಿ ಗಟ್ಟಿ ಕುದ್ದಂಗೆ ಆಗಲ್ಲ, ಸಾಫ್ಟಾಗಿ ನೀಟಾಗಿ ಕುದ್ದು ಬರುತ್ತೆ. ಒಂದು ಹತ್ತು ನಿಮಿಷ ಇಟ್ಬಿಡಿ. ಎರಡು ಕಪ್ ರೈಸ್ಗೆ ಮೂರುವರೆ ಕಪ್ರಿಂದ ನಾಲ್ಕು ಕಪ್ ನೀರು. ಯಾಕಂದರೆ ನೆನೆಸಿರ್ತೀವಲ್ವ, ಅವಾಗ ನೀರು ಸ್ವಲ್ಪ ಯೂಸ್ ಆಗಿರುತ್ತೆ. ಸೊ ಮೂರುವರೆ ಕಪ್ಪು ಕರೆಕ್ಟಾಗಿರುತ್ತೆ. ಇವಾಗ ಕ್ಲೀನಾಗಿ ತೊಳೆದ್ಬಿಟ್ಟು ಒಂದು ಹತ್ತು ನಿಮಿಷ ಸೈಡಲ್ಲಿ ಇಡಿ. ನಾನು ಇದನ್ನು ಇವಾಗ ಎಲೆಕ್ಟ್ರಿಕ್ ರೈಸ್ ಕುಕ್ಕರಲ್ಲಿ ಇದನ್ನು ರೆಡಿ ಮಾಡ್ತಾ ಇರೋದು. ಎರಡು ಕಪ್ಗೆ ಮೂರುವರೆ ಕಪ್ ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಆನ್ ಮಾಡಿ ಬಿಟ್ಟೆ. ಇದಕ್ಕೊಂದು ಇಪ್ಪತ್ತು ನಿಮಿಷ ತೊಗೊಳುತ್ತೆ. ಸೊ ಇವಾಗ Jeera Rice ಒಗ್ಗರಣೆಗೆ ಏನೇನು ಬೇಕು ನೋಡೋಣ ಬನ್ನಿ. ಇದೇ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳು ಬೆಳ್ಳುಳ್ಳಿ ಪೇಸ್ಟು ಮತ್ತು ಮಸಾಲೆಗಳು. ಇವಾಗ ಒಂದು ಬಾಣಲಿ ತಗೊಳ್ಳಿ, ಅದರಲ್ಲಿ ಒಂದು ಎರಡರಿಂದ ಮೂರು ಸ್ಪೂನು ತುಪ್ಪ ಹಾಕ್ಕೊಳ್ಳಿ. ಸೊ ಬಿಸಿ ಆಗಕ್ಕೆ ಬಿಡಿ ಇದನ್ನು. ಸೊ ಫಸ್ಟು ಇದರಲ್ಲಿ ಜೀರಿಗೆ ಹಾಕೋಬೇಕು, ಒಂದೂವರೆ ಸ್ಪೂನು. Jeera Rice ಅಲ್ವಾ, ಸೊ ಜೀರಿಗೆ ಸ್ವಲ್ಪ ಜಾಸ್ತಿ ಇರಬೇಕು. ಸೊ ಒಂದೂವರೆ ಸ್ಪೂನು ಜೀರಾ ಹಾಕೊಳ್ಳಿ. ಸ್ವಲ್ಪ ಕ್ರಂಚಿ ಆಗಕ್ಕೆ ಬಿಡಿ, ಸಾಫ್ಟಾಗಿರಬಾರ್ದು, ಕ್ರಂಚಿ ಕ್ರಂಚಿ ಆಗಿದ್ರೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ಲೇಮನ್ನು ಇವಾಗ ಸಿಮ್ಮಲ್ಲಿ ಇಡಿ. ಇವಾಗ ನೋಡಿ, ಇದು ಬೇಲ್ ಯೂಸ್ ಆಗಲಿ, ಚಕ್ಕೆ, ಲವಂಗ, ಕೆಂಪು ಮೆಣಸಿನ್ಕಾಯಿ ಮತ್ತು ಕಾರ್ಡಮಮ್ ಅಂದರೆ ಏಲಕ್ಕಿ, ಕರಿ ಏಲಕ್ಕಿ, ಇದನ್ನೆಲ್ಲ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳಿ. ಟೇಸ್ಟ್, ಸ್ಮೆಲ್ಲು, ಟೇಸ್ಟು ಚೆನ್ನಾಗಿ ಬರುತ್ತೆ. ಇವಾಗ ಕರಿಬೇವಿನ ಸೊಪ್ಪು ಸ್ವಲ್ಪ, ಹಸಿ ಮೆಣಸಿನ್ಕಾಯಿ ಒಂದು ಎರಡರಿಂದ ಮೂರು, ಅಷ್ಟೊಂದೇನು ಬೇಕಾಗಿಲ್ಲ, ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಜೀರಾ ರೈಸನ್ನು ದಾಲ್ ಜೊತೆ ತಿಂದರೆ ಚೆನ್ನಾಗಿರುತ್ತೆ. ಇದು ಗಾರ್ಲಿಕ್ ಪೇಸ್ಟು ನಾನು ಕುಟ್ಬಿಟ್ಟು ತೊಗೊಂಡಿರೋದು, ಪೇಸ್ಟ್ ಕಂಪ್ಲೀಟಾಗಿ ಮಾಡಿಲ್ಲ. ಪೇಸ್ಟ್ ಮಾಡಿದರೆ ಚೆನ್ನಾಗಿರಲ್ಲ, ಫ್ಲೇವರ್ಗೆ ನಮಗೆ ಕುಟ್ಟೆ ತೊಗೋಬೇಕು. ಆಮೇಲೆ ಗೋಡಂಬಿ ಒಂದು ಎಂಟರಿಂದ ಒಂಬತ್ತು, ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಎಲ್ಲದನ್ನು ಫ್ರೈ ಮಾಡಿ. ಇವಾಗ ಇದು ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಕಟ್ ಮಾಡಿರೋದನ್ನು ಹಾಕ್ಕೊಂಡು ಹಾಕ್ಕೊಳ್ಳಿ. ಅದನ್ನು ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾವು ಕುದಿಸಿರೋದು ಅನ್ನ ರೆಡಿ ಇದೆ. ಅದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಿಡಿ ಬಿಡಿಯಾಗಿ ರೈಸ್ ಬರುತ್ತೆ. ಕುಕ್ಕರಲ್ಲಿ ಚೆನ್ನಾಗಾಗತ್ತೆ, ತುಂಬ ಜಿಗಿ ಜಿಗಿ ಆಗಲ್ಲ, ತುಂಬ ಬಿಡಿ ಬಿಡಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ರೈಸು. ಸೊ ಇದು ಇದನ್ನು ಆರಾಮಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನಾನು ಇದರಲ್ಲಿ ಈರುಳ್ಳಿ ಫ್ರೈ ಹಾಕಿದ್ದೀನಿ. ಈರುಳ್ಳಿ ಫ್ರೈ ಮಾಡೋಕ್ಕೆ ಬೇರೆಯಾಗಿ ನಾವು ಈರುಳ್ಳಿ ಫ್ರೈ ಮಾಡ್ಕೊಂಡು ತೊಗೋಬೇಕು. ಇದರಲ್ಲಿ ಈರುಳ್ಳಿ ಹಾಕಿದರೆ ಚೆನ್ನಾಗಿರಲ್ಲ, ಇಲ್ಲಾಂದರೆ ಎಲ್ಲ ಮಸಾಲೆಗಳು ಜಾಸ್ತಿ ಫ್ರೈ ಆಗಿಬಿಡುತ್ತೆ. ಸೊ ನನಗೆ ಈರುಳ್ಳಿ ಫ್ರೈ ಬೇಕಲ್ವ, ಅದಕ್ಕೆ ಬೇರೆ ಬಾಣಲಿ ತೊಗೋತೀನಿ ನಾನು ಇವಾಗ. ಈರುಳ್ಳಿ ಫ್ರೈ ಮಾಡೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಇದು ಈರುಳ್ಳಿ ಫ್ರೈ ಜೀರಾ ರೈಸಿಗೆ ಆಗಲಿ ಬಿರಿಯಾನಿಗೆ ಆಗಲಿ ತುಂಬ ಮೇಲ್ಗಡೆಯಿಂದ ಹಾಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಡೆಫಿನೆಟಾಗಿ ಟ್ರೈ ಮಾಡಿ. ಇವಾಗ ಅದಕ್ಕೆ ಟೈಮ್ ತೊಗೊಳುತ್ತೆ. ಪಿಂಕಾಗಿ ಹಾಕಿ ಪಿಂಕಾಗಿ ಸಾಫ್ಟಾಗಿ ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಬ್ರೌನಾಗಿ ಕ್ರಂಚಿಯಾಗಿ ಫ್ರೈ ಮಾಡ್ಕೊಳ್ಳಿ. ನಿಮ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಳ್ಳಿ. ಬಿರಿಯಾನಿಗೆ ಸ್ವಲ್ಪ ಜಾಸ್ತಿ ಫ್ರೈ ಮಾಡಿದರೆ ಚೆನ್ನಾಗಿರುತ್ತೆ. ಇವಾಗ ಜೀರಾ ರೈಸ್ಗೆ ಸ್ವಲ್ಪ ನಾನು ಬ್ರೌನಿಷಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಕ್ರಂಚಿನೂ ಇಲ್ಲ, ಜಾಸ್ತಿ ಸಾಫ್ಟೂ ಇಲ್ಲ, ಮೀಡಿಯಮಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಯಾರಾದರೂ ಗೆಸ್ಟ್ ಬಂದಾಗ ಮಾಡಿದಾಗ ಬೇಗ ಬೇಗ ರೆಸಿಪೀಸ್ ಬೇಕಂದರೆ ಜೀರಾ ರೈಸು ದಾಲು ತುಂಬ ಈಸಿ ರೆಸಿಪಿ. ಇವಾಗ ಇದು ಪಿಂಕಾಗಿ ಸಾಫ್ಟಾಗಿ ರೆಡಿಯಾಗಿದೆ. ಇನ್ನೂ ಬೇಕಂದರೆ ಇನ್ನೂ ಫ್ರೈ ಮಾಡ್ಕೊಳ್ಳಿ. ಬ್ರೌನಾಗಿ ಫ್ರೈ ಆದರೆ ಕ್ರಂಚಿಯಾಗಿ ಚೆನ್ನಾಗಿರುತ್ತೆ. ಇವಾಗ ಆಲ್ಮೋಸ್ಟ್ ಇದು ರೆಡಿಯಾಗಿದೆ. ಸ್ವಲ್ಪ ಕ್ರಂಚಿ ಸಾಫ್ಟಾಗಿ ರೆಡಿ ಇದೆ. ಇದನ್ನು ನೀವು ಚೆನ್ನಾಗಿ ಎಣ್ಣೆನ ತೆಗೆದ್ಬಿಟ್ಟು ನಾವು ಜೀರಾ ರೈಸಲ್ಲಿ ಮಿಕ್ಸ್ ಮಾಡಬೇಕು. ಎಣ್ಣೆ ಜೊತೆ ಮಿಕ್ಸ್ ಮಾಡೋಕೆ ಹೋಗ್ಬಿಡಿ, ಎಣ್ಣೆ ತುಂಬ ಇರುತ್ತೆ, ಅದನ್ನು ಎಲ್ಲ ಎಣ್ಣೆ ತೆಗಿಬೇಕು ನಾವು. ಸೊ ಇವಾಗ ನಮ್ಮ ಜೀರಾ ರೈಸಲ್ಲಿ ಇದನ್ನು ಮೇಲ್ಗಡೆಯಿಂದ ಮಿಕ್ಸ್ ಮಾಡ್ತೀನಿ. ಫ್ರೈಡ್ ಆನಿಯನ್ನು, ಫ್ರೈಡ್ ಈರುಳ್ಳಿದು ಟೇಸ್ಟೇ ಒಂಥರ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ನನ್ನ ವಿಡಿಯೋಸ್ಗಳು ಇಷ್ಟ ಆದರೆ ಪ್ಲೀಸ್ ಕಮೆಂಟಲ್ಲಿ ಮೆಸೇಜ್ ಮಾಡಿ ಯಾವ ಥರ ಇದೆ ರೆಸಿಪೀಸ್ ಅಂತ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನನ್ನ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ರೆಸಿಪೀಸ್ ಯಾವ ಥರ ಇದೆ ಅದನ್ನು ಹೇಳಿ, ಶೇರ್ ಮಾಡ್ಕೊಳ್ಳಿ. ಸೊ ಇವಾಗ ನಾವು ಸರ್ವಿಂಗ್ ಪ್ಲೇಟಲ್ಲಿ ಸರ್ವ್ ಮಾಡೋಣ. ನಮ್ಮ ಬಿಸಿ ಬಿಸಿ ಜೀರಾ ರೈಸು ಸವಿಯಲು ರೆಡಿ. ಇದ್ರ ಜೊತೆ ದಾಲ್ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನನಗೆ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ನನಗೆ ಬೇರೆ ಬೇರೆ ವಿಡಿಯೋಸ್ ಮಾಡೋಕ್ಕೆ ಹೆಲ್ಪ್ ಆಗ್ತಾ ಇದೆ. Thanks for watching the video. Thank you.